ಕೋಪಿಷ್ಠ ಗಂಡನ ಇರುವಾಗಲೇ ಡೆಲಿವರಿ ಬಾಯ್ ರೂಪದಲ್ಲಿ ಬಂದು ಗೃಹಿಣಿ ಜೊತೆ ರೋಮ್ಯಾನ್ಸ್ ಮಾಡುತ್ತಿದ್ದ ಬಾಯ್ ಫ್ರೆಂಡ್. ಇವನ ಹೆಸರು ತುಷಾರ್. ಇವನು ತನ್ನ ಪತ್ನಿ ಕಾಜಲನ್ನು ಭಯದಲ್ಲಿ ಇಟ್ಟಿರುತ್ತಾನೆ. ಆಗಾಗ ಅವಳಿಗೆ ಬಾರಿಸುತ್ತಾ ಇರುತ್ತಾನೆ. ನಂತರ ಕೆಲಸದವಳನ್ನು ಕೂಡ ಕೆಟ್ಟ ರೀತಿಯಲ್ಲಿ ನೋಡುತ್ತಾ ಇರುತ್ತಾನೆ. ಇವನು ಬಡ್ಡಿಗೆ ಹಣ ಕೊಟ್ಟು ಲೇವಾದೇವಿ ವ್ಯವಹಾರ ಮಾಡುತ್ತಾ ಇರುತ್ತಾನೆ. ಕಾಜಲ್ನನ್ನು ಎಲ್ಲೂ ಹೊರಗಡೆ ಹೋಗಲು ಬಿಡುವುದಿಲ್ಲ. ಅದಕ್ಕಾಗಿ ಆಕೆ ಆನ್ಲೈನ್ನಲ್ಲಿ ಬುಕ್ ಮಾಡಿ ಮನೆಗೆ ಬೇಕಾದ ವಸ್ತುಗಳನ್ನು ತರಿಸುತ್ತಾ ಇರುತ್ತಾಳೆ. ಆಗ ಕರಣ್ ಎಂಬ ಡೆಲಿವರಿ ಬಾಯ್ ಆಕೆಗೆ ಸಾಮಾನುಗಳನ್ನು ತಂದು ಕೊಡುತ್ತಾನೆ. ಆಗ ಕರಣ್ ಹಾಗೂ ಕಾಜಲ್ ಒಬ್ಬರನ್ನೊಬ್ಬರು ಬೇರೆ ರೀತಿಯಲ್ಲಿ ನೋಡುತ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ತುಷಾರ್, ನೀನೇನು ಡೆಲಿವರಿ ಬಾಯ್ಗೆ ಲೈನ್ ಹೊಡೆಯುತ್ತಾ ಇದ್ದೀಯಾ, ಅವನಿಗೆ ಹಣ ಕೊಟ್ಟು ಬೇಗ ಕಳುಹಿಸು ಎಂದು ಬೈಯುತ್ತಾನೆ. ನಂತರ ತುಷಾರ್ ಬಡ್ಡಿ ಹಣ ಕೊಡದ ವ್ಯಕ್ತಿಗೆ ಹೋಗಿ ಹೊಡೆಯಲು ಶುರು ಮಾಡುತ್ತಾನೆ. ಇತ್ತ ಡೆಲಿವರಿ ಬಾಯ್ ಕರಣ್ ಮತ್ತೆ ಕಾಜಲ್ ಬಳಿ ಬರುತ್ತಾನೆ. ಇವರಿಬ್ಬರಿಗೂ ಅಫೇರ್ ಇರುತ್ತದೆ. ಒಂದು ತಿಂಗಳಿನಿಂದ ನಾನು ಊರಿನಲ್ಲಿ ಇರಲಿಲ್ಲ, ಈಗ ನೀನು ಸಿಕ್ಕಿದ್ದೀಯಾ ಎಂದು ಹೇಳುತ್ತಾನೆ. ನಂತರ ಕಾಜಲ್ ಅವನನ್ನು ಬೆಡ್ರೂಮ್ಗೆ ಕರೆದುಕೊಂಡು ಹೋಗುತ್ತಾಳೆ. ಇಬ್ಬರು ರೊಮ್ಯಾಂಟಿಕ್ ಮಾತನಾಡುತ್ತಾ ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾರೆ. ನಂತರ ಇಬ್ಬರು ಸ್ವರ್ಗ ಸುಖ ಕಾಣುತ್ತಾರೆ. ಮರುದಿನ ಕೆಲಸದವಳು ಬೆಡ್ರೂಮಿನಲ್ಲಿ ಕ್ಲೀನ್ ಮಾಡುವಾಗ ಆಕೆಯನ್ನು ತುಷಾರ್ ಹಿಂದಿನಿಂದ ಬಂದು ತಬ್ಬಿಕೊಳ್ಳುತ್ತಾನೆ. ಆಕೆ ಬಿಡಿ ಸಾಹೇಬರೇ, ನಾನು ಅಂತಹ ಹೆಣ್ಣಲ್ಲ ಎಂದು ಹೇಳುತ್ತಾ ಇರುತ್ತಾಳೆ. ಆಗ ತುಷಾರ್, ಯಾಕೆ ಬಾಯಿ ಬಡಿದುಕೊಳ್ಳುತ್ತಿದ್ದೀಯಾ, ನಿನಗೆ ಕೈ ತುಂಬ ಹಣ ಕೊಡುತ್ತೇನೆ, ಸುಮ್ಮನೆ ನನಗೆ ಖುಷಿಪಡಿಸು ಎಂದು ಹೇಳುತ್ತಾ ಇರುವಾಗ ಅಲ್ಲಿಗೆ ಕಾಜಲ್ ಬರುತ್ತಾಳೆ. ಆಗ ಕಾಜಲ್, ದಯವಿಟ್ಟು ಅವಳನ್ನು ಬಿಟ್ಟು ಬಿಡಿ ಎಂದು ಕೇಳುತ್ತಾಳೆ. ಆಗ ತುಷಾರ್, ನೀನು ಮಧ್ಯದಲ್ಲಿ ಏನಕ್ಕೆ ಬಂದೆ, ಇನ್ನೊಮ್ಮೆ ನನ್ನ ವಿಷಯದಲ್ಲಿ ತಲೆ ಹಾಕಿದರೆ ನಿನ್ನ ಕಥೆಯನ್ನು ಮುಗಿಸಿ ಬಿಡುತ್ತೇನೆ ಎಂದು ಹೆದರಿಸಿ ಹೋಗುತ್ತಾನೆ. ಇದರಿಂದ ಕಾಜಲ್ಗೆ ಬೇಸರವಾಗುತ್ತದೆ. ಸ್ವಲ್ಪ ಹೊತ್ತಿನ ನಂತರವೇ ತುಷಾರ್ ಹೊರಗೆ ಬಂದಾಗ ಕೆಲಸದ ರಾಣಿಯ ಗಂಡ ಕುಮಾರ್ ಬಂದು ತುಷಾರ್ಗೆ, ನನ್ನ ಪತ್ನಿಯ ಮೇಲೆ ಕಣ್ಣು ಹಾಕುತ್ತೀಯ, ನಿನ್ನನ್ನು ಕೊಂದು ಬಿಡುತ್ತೇನೆ ಎಂದು ಹೇಳುತ್ತಾನೆ. ಆಗ ತುಷಾರ್ ಅವನ ಕಪಾಳಕ್ಕೆ ಹೊಡೆದು ಅಲ್ಲಿಂದ ಓಡಿಸುತ್ತಾನೆ. ಅದನ್ನು ಕಾಜಲ್ ಕಿಟಕಿಯಿಂದ ನೋಡುತ್ತಾಳೆ. ನಂತರ ಡೆಲಿವರಿ ಬಾಯ್ ಕರಣ್ ಬರುತ್ತಾನೆ. ಆಗ ಎಂದಿನಂತೆ ಕಾಜಲ್ ಹಾಗೂ ಕರಣ್ ಇಬ್ಬರು ರೊಮ್ಯಾಂಟಿಕ್ ಮಾತನಾಡುತ್ತಾ ಬೆಡ್ ಮೇಲೆ ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾರೆ. ಅಷ್ಟರಲ್ಲಿ ಅಕಸ್ಮಾತ್ ತುಷಾರ್ ವಾಪಸ್ ತನ್ನ ಮನೆಗೆ ಬರುತ್ತಾನೆ. ಆಗ ಹಾಲ್ನಲ್ಲಿ ನಿಂತುಕೊಂಡು ಕಾಜಲ್ ಕರಣ್ಗೆ ಹಣ ಕೊಡುತ್ತಾ ಇರುತ್ತಾಳೆ. ಆಗ ತುಷಾರ್ ಅದನ್ನು ನೋಡಿ, ಏನು ನೀವಿಬ್ಬರು ಹರಟೆ ಹೊಡೆಯುತ್ತಿದ್ದೀರಾ ಎಂದು, ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕುತ್ತೀಯೇನೋ ಎಂದು ಕರಣ್ ಕಪಾಳಕ್ಕೆ ಹೊಡೆಯುತ್ತಾನೆ. ಆಗ ಕಾಜಲ್, ನೀವು ಮನೆಗೆ ಸಾಮಾನುಗಳನ್ನು ತಂದುಕೊಡುವುದಿಲ್ಲ ಹಾಗೂ ನನಗೂ ಕೂಡ ಹೊರಗೆ ಹೋಗಲು ಬಿಡುವುದಿಲ್ಲ, ಆನ್ಲೈನ್ನಲ್ಲಿ ತರಿಸಿದರೆ ನಮ್ಮಿಬ್ಬರ ಮೇಲೆ ಅನುಮಾನ ಪಡುತ್ತೀರಾ ಎಂದು ಹೇಳುತ್ತಾಳೆ. ಆಗ ತುಷಾರ್ ಅವಳ ಕಪಾಳಕ್ಕೂ ಬಾರಿಸುತ್ತಾನೆ. ಆಗ ಕರಣ್ನನ್ನು ಅಲ್ಲಿಂದ ಓಡಿಸುತ್ತಾನೆ. ಆಗ ಕರಣ್ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗುತ್ತಾನೆ. ಮತ್ತೆ ಮರುದಿನ ಕಾಜಲ್ ಆರ್ಡರ್ ಮಾಡಿ ಮನೆಗೆ ಸಾಮಾನುಗಳನ್ನು ತರಿಸಿಕೊಂಡಾಗ ಬೇಕು ಅಂತಲೇ ಅದನ್ನು ಕದ್ದು ನೋಡುತ್ತಿದ್ದ ತುಷಾರ್ ಮನೆ ಒಳಗೆ ನುಗ್ಗುತ್ತಾನೆ. ಆಗ ಅಲ್ಲಿ ನೋಡಿದರೆ ಡೆಲಿವರಿ ಬಾಯ್ ಕರಣ್ ಬದಲು ಡೆಲಿವರಿ ಗರ್ಲ್ ರಿಚಾ ಬಂದಿರುತ್ತಾಳೆ. ಆಗ ಅವಳನ್ನು ನೋಡಿ ತುಷಾರ್ ಸುಮ್ಮನಾಗಿ ಬಿಡುತ್ತಾನೆ. ನಂತರ ಆಕೆಗೆ ಹಣ ಕೊಡುತ್ತಾನೆ. ಜೊತೆಗೆ ತನ್ನ ಪರಿಚಯ ಕೂಡ ಮಾಡಿಕೊಳ್ಳುತ್ತಾನೆ. ನಾನು ನಿನಗೆ ಬಡ್ಡಿ ಇಲ್ಲದೆ ಬೇಕಾದರೆ ಸಾಲ ಕೊಡುತ್ತೇನೆ ಎಂದು ಹೇಳುತ್ತಾನೆ. ನಂತರ ಆಕೆ ಬಗ್ಗೆ ಕೇಳಿದಾಗ ರಿಚಾ, ನಾನು ಸ್ಟೂಡೆಂಟ್ ಆಗಿದ್ದೇನೆ, ಫ್ರೀ ಸಮಯದಲ್ಲಿ ಡೆಲಿವರಿ ಬಾಯ್ ಕೆಲಸ ಮಾಡುತ್ತೇನೆ, ಹಾಸ್ಟೆಲ್ನಲ್ಲಿ ಇದ್ದೇನೆ ಎಂದು ಹೇಳುತ್ತಾಳೆ. ಆಗ ತುಷಾರ್ ಅವಳ ಮೊಬೈಲ್ ನಂಬರನ್ನು ಪಡೆದು ಅಲ್ಲಿಂದ ಕಳುಹಿಸುತ್ತಾನೆ. ಮತ್ತೆ ರಾತ್ರಿಯೆಲ್ಲ ತುಷಾರ್ ರಿಚಾಳನ್ನು ನೆನಪಿಸಿಕೊಳ್ಳುತ್ತಾನೆ. ಮರುದಿನವೇ ರಿಚಾಗೆ ಕರೆ ಮಾಡಿ, ನಮ್ಮ ಫ್ರೆಂಡ್ನ ಮಾಲ್ನಲ್ಲಿ ಮ್ಯಾನೇಜರ್ ಕೆಲಸ ಖಾಲಿ ಇದೆ, ಅದಕ್ಕೆ ಅವಳನ್ನು ನಿನಗೆ ಭೇಟಿ ಮಾಡಿಸಬೇಕು ಎಂದು ಆಕೆಗೆ ಹೇಳಿ ಆಕೆಯ ಅಡ್ರೆಸ್ ಪಡೆದುಕೊಳ್ಳುತ್ತಾನೆ. ನಂತರ ತುಷಾರ್ ರಿಚಾಳನ್ನು ಕಾರಿನಲ್ಲಿ ಪಿಕಪ್ ಮಾಡಿಕೊಂಡು ತನ್ನ ಫಾರ್ಮ್ ಹೌಸ್ಗೆ ಕರೆದುಕೊಂಡು ಬರುತ್ತಾನೆ. ನಂತರ ಡ್ರಿಂಕ್ಸ್ ಮಾಡೋಣ ಎಂದಾಗ ಆಕೆ ಕೂಡ ಒಪ್ಪಿಕೊಳ್ಳುತ್ತಾಳೆ. ನಂತರ ರಿಚಾಗೆ ಪೆಗ್ ರೆಡಿ ಮಾಡುತ್ತಾಳೆ. ನಂತರ ಇಬ್ಬರು ಕುಡಿಯಲು ಶುರು ಮಾಡುತ್ತಾರೆ. ಆಗ ರಿಚಾ, ನೀವು ಕೆಲಸ ಕೊಡಿಸಲು ಕರೆದುಕೊಂಡು ಬಂದು ಮಾಲ್ನಲ್ಲಿ ಶಾಪಿಂಗ್ ಮಾಡಿಸಿ ನಂತರ ಮೂವಿ ತೋರಿಸಿ ನಿಮ್ಮ ಫಾರ್ಮ್ ಹೌಸ್ಗೆ ಕರೆದುಕೊಂಡು ಬಂದಿದ್ದೀರಾ, ನಿಮ್ಮ ಉದ್ದೇಶ ಏನು ಅಂತ ನನಗೆ ಅರ್ಥವಾಗುತ್ತಿಲ್ಲ ಎಂದು ಹೇಳುತ್ತಾಳೆ.
ಆಗ ತುಷಾರ್, ನನಗೆ ನೀನೆಂದರೆ ಇಷ್ಟ, ಅದಕ್ಕಾಗಿ ನಾನು ನಿನಗೆ ಒಂದು ಡೀಲ್ ಕೊಡುತ್ತೇನೆ. ನಿನ್ನ ಪೂರ್ತಿ ಖರ್ಚನ್ನು ನಾನೇ ನೋಡಿಕೊಳ್ಳುತ್ತೇನೆ. ಆದರೆ ನೀನು ಫ್ರೀ ಇದ್ದಾಗಲೆಲ್ಲ ನನ್ನ ಜೊತೆ ಎಂಜಾಯ್ ಮಾಡಬೇಕು. ಇದರಿಂದ ನೀನು ಖುಷಿಯಾಗುತ್ತಿರುತ್ತೀಯ, ನಾನು ಖುಷಿಯಾಗುತ್ತಿರುತ್ತೇನೆ. ಒಪ್ಪಿಗೆ ಇದ್ದರೆ ಹೇಳು ಎಂದು ಕೇಳುತ್ತಾನೆ. ನಂತರ ರಿಚಾ ತುಷಾರ್ನ ತೊಡೆಯ ಮೇಲೆ ಕೂತುಕೊಂಡು, ನೀವು ಇಂತಹ ಒಳ್ಳೆ ಡೀಲ್ ಕೊಟ್ಟಿರುವಾಗ ನಾನೇಕೆ ಬೇಡ ಎನ್ನಲಿ ಎಂದು ಅವನ ಜೊತೆ ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ತುಷಾರ್ನನ್ನು ಕಟ್ಟಿ ಹಾಕಲಾಗಿರುತ್ತದೆ. ಒಬ್ಬ ಮುಸುಕುಧಾರಿ ಹುಡುಗ ಅವನಿಗೆ ಚೆನ್ನಾಗಿ ಹೊಡೆದು ಐರನ್ ಬಾಕ್ಸ್ನಿಂದ ಸುಡುತ್ತಾನೆ. ಜೊತೆಗೆ ಅವನಿಗೆ ಮೆಣಸಿನಕಾಯಿ ಹೊಗೆ ಕೂಡ ಕೊಡುತ್ತಾನೆ. ನಂತರ ತುಷಾರ್ನ ಕುತ್ತಿಗೆಯನ್ನು ಕೊಯ್ದು ಅವನ ಕಥೆಯನ್ನು ಮುಗಿಸಿಬಿಡುತ್ತಾನೆ. ಇದೆಲ್ಲವನ್ನು ವಿಡಿಯೋ ಕಾಲ್ ಮೂಲಕ ಯಾರಿಗೂ ತೋರಿಸುತ್ತಾ ಇರುತ್ತಾನೆ. ಮರುದಿನ ಪೊಲೀಸರು ತನಿಖೆ ಶುರು ಮಾಡುತ್ತಾರೆ. ಆಗ ಅವರು ಕಾಜಲ್ ಬಳಿ ಬಂದು, ನಿಮ್ಮ ಗಂಡನ ಕೊಲೆಯಾಗಿದೆ, ನಿಮಗೆ ಯಾರ ಮೇಲೆ ಆದರೂ ಅನುಮಾನ ಇದ್ದರೆ ಹೇಳಿ ಎಂದು ಕೇಳುತ್ತಾರೆ. ಆಗ ಕಾಜಲ್, ನನ್ನ ಕೆಲಸದವಳ ಮೇಲೆ ನನ್ನ ಗಂಡ ಕೆಟ್ಟ ಕಣ್ಣು ಹಾಕಿದ್ದರು, ಅವಳ ಗಂಡ ಇವರಿಗೆ ಬೆದರಿಕೆ ಹಾಕಿ ಹೋಗಿದ್ದರು ಎಂದು ತಿಳಿಸುತ್ತಾಳೆ. ಮರುದಿನವೇ ಕರಣ್ ಬಂದು ಕಾಜಲ್ ಜೊತೆ ಮಾತನಾಡುತ್ತಾ ಕೂತಿರುತ್ತಾನೆ. ಅದೇ ಸಮಯಕ್ಕೆ ಪೊಲೀಸರು ಬರುತ್ತಾರೆ. ಆಗ ಪೊಲೀಸರು, ರಿಚಾಳನ್ನು ನಾವು ಅರೆಸ್ಟ್ ಮಾಡಿದ್ದೇವೆ, ಆಕೆ ನಿನ್ನ ಬಗ್ಗೆ ಎಲ್ಲ ಬಾಯಿ ಬಿಟ್ಟಿದ್ದಾಳೆ, ಈಗ ನಿಜ ಹೇಳು ಎಂದು ಕರಣ್ನ ಕಪಾಳಕ್ಕೆ ಹೊಡೆದು ಕೇಳುತ್ತಾರೆ. ಆಗ ಅವರಿಬ್ಬರು ನಡೆದ ಘಟನೆಯನ್ನು ಪೊಲೀಸರಿಗೆ ವಿವರಿಸಲು ಶುರು ಮಾಡುತ್ತಾರೆ. ಕರಣ್ ಹಾಗೂ ಕಾಜಲ್ ಮೊದಲೇ ಕಾಲೇಜಿನಿಂದಲೂ ಪ್ರೇಮಿಗಳಾಗಿರುತ್ತಾರೆ. ಆದರೆ ಕರಣ್ ಬಡವ ಎಂದು ಕಾಜಲ್ನ ತಂದೆ ತುಷಾರ್ಗೆ ಮದುವೆ ಮಾಡಿಸಿರುತ್ತಾನೆ. ಆಕೆಗೆ ಈ ಮದುವೆ ಇಷ್ಟವಿರುವುದಿಲ್ಲ. ಆದರೆ ತುಷಾರ್ ಕಾಜಲ್ನನ್ನು ಚೆನ್ನಾಗಿ ನೋಡಿಕೊಳ್ಳುವುದಿಲ್ಲ, ಹಿಂಸೆ ಕೊಡುತ್ತಾ ಇರುತ್ತಾನೆ. ಒಂದು ದಿನ ಡೆಲಿವರಿ ಬಾಯ್ ವೇಷದಲ್ಲಿ ಕರಣ್ ಆಕೆಯ ಮನೆಗೆ ಬಂದಾಗ, ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಂಡೆ ಎಂದು ಕಾಜಲ್ ಬಳಿ ಹೇಳುತ್ತಾನೆ. ಕಾಜಲ್ ಕೂಡ ತನ್ನ ಕಷ್ಟವನ್ನು ಅವನ ಬಳಿ ಹೇಳಿಕೊಳ್ಳುತ್ತಾಳೆ. ಹೀಗೆ ಒಂದು ದಿನ ತುಷಾರ್ ಇವನಿಗೆ ಹೊಡೆದು ಕಳುಹಿಸಿದ ಮೇಲೆ ಮತ್ತೊಂದು ದಿನ ಭೇಟಿ ಮಾಡಿದ ಕರಣ್ ಹಾಗೂ ಕಾಜಲ್ ಈಗ ಏನು ಮಾಡುವುದು ಎಂದು ಮಾತನಾಡಿಕೊಂಡಾಗ ಕಾಜಲ್, ನೀನು ತುಷಾರ್ನನ್ನು ಮುಗಿಸಿಬಿಡು ಎಂದು, ಆವಾಗ ಮಾತ್ರ ನಾವಿಬ್ಬರು ನೆಮ್ಮದಿಯಾಗಿರಲು ಸಾಧ್ಯ ಎಂದು ಹೇಳುತ್ತಾಳೆ. ಆಗ ಅದಕ್ಕೆ ಕರಣ್ ಕೂಡ ಒಪ್ಪಿಕೊಳ್ಳುತ್ತಾನೆ. ಆಗ ಕಾಜಲ್, ಅವನು ನನಗೆ ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾನೋ ಅಷ್ಟೇ ಚಿತ್ರಹಿಂಸೆ ಕೊಟ್ಟು ಅವನನ್ನು ಮುಗಿಸು ಎಂದು ಹೇಳಿರುತ್ತಾಳೆ. ಅದರಂತೆ ಕರಣ್ ರಿಚಾ ಎಂಬ ಕಾಲ್ ಗರ್ಲ್ ಅನ್ನು ಸೆಟಪ್ ಮಾಡುತ್ತಾನೆ. ಆಕೆ ತುಷಾರ್ನನ್ನು ಪಟಾಯಿಸಿಕೊಳ್ಳುತ್ತಾಳೆ. ಆಕೆ ತುಷಾರ್ಗೆ ಪೆಗ್ ಕೊಡುವಾಗ ಅದರಲ್ಲಿ ನಶೆಯ ಔಷಧಿ ಹಾಕಿರುತ್ತಾಳೆ. ಇದರಿಂದ ಅವನು ಪ್ರಜ್ಞೆ ತಪ್ಪಿದಾಗ ಕರಣ್ ಅವನನ್ನು ಕಟ್ಟಿಹಾಕಿ ಚಿತ್ರಹಿಂಸೆ ಕೊಟ್ಟು ವಿಡಿಯೋ ಕಾಲ್ ಮಾಡಿ ಕಾಜಲ್ಗೆ ತೋರಿಸಿ ಅವನನ್ನು ಕೊಲೆ ಮಾಡಿರುತ್ತಾನೆ. ಇದೆಲ್ಲವನ್ನು ಪೊಲೀಸರ ಮುಂದೆ ಕರಣ್ ಒಪ್ಪಿಕೊಳ್ಳುತ್ತಾನೆ. ಈಗ ಪೊಲೀಸರು ಕರಣ್ ಹಾಗೂ ಕಾಜಲ್ನನ್ನು ಅರೆಸ್ಟ್ ಮಾಡಿಕೊಂಡು ಹೋಗುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಶಿಮಾರು ಟಿವಿ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಮೇರೆ ಪ್ಯಾರೆ ಪಿಯಾ ಎಂದು ಹುಡುಕಿ ನೋಡಬಹುದು.